ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಇನ್ನೇನು ಕೆಲವೇ ದಿನಗಳಲ್ಲಿ ಏನಪ್ಪಾ ಅಂದ್ರೆ ಈ ಅನಾಥ ಶವಗಳಿಗೆ ನ್ಯಾಯ ಸಿಗ್ತಕ್ಕಂಥ ಸಂದರ್ಭ ಕೂಡಿ ಬರ್ತದ, ಸೌಜನ್ಯಗಳಿಗೆ ನ್ಯಾಯ ಸಿಗ್ತದ. ಎಷ್ಟೋ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರಗಳಾಗ್ಯಾವಲ್ಲ, ಅವರಿಗೂ ಕೂಡ ನ್ಯಾಯ ಸಿಗ್ತದ. ಪ್ರತಿಯೊಂದು ಧರ್ಮಸ್ಥಳದ ಪ್ರಕರಣಕ್ಕೆ ಮುಕ್ತಿ ಸಿಗ್ತದ ಅಂತಕ್ಕಂಥ ಆಶಾಭಾವನೆಯೊಂದಿಗೆ ನನ್ನೆಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೆ, ಗುರು ಹಿರಿಯರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರ. ಜೊತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ನಿಮ್ಮೆಲ್ಲರಿಗೂ ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಮತ್ತೊಂದು ಸಿಹಿಯಾದ ಸುದ್ದಿ, Power T V toilet T V Rakesh Shetty, ಕಾಮಾಟಿಪುರದಲ್ಲಿ ಕಾಂಡ ಮಾರ್ತಿದ್ದ ರಾಕೇಶ್ ಶೆಟ್ಟಿ, ಸಲಿಂಗ ಕಾಮಿ ರಾಕೇಶ್ ಶೆಟ್ಟಿ, ಇನ್ನೂ ಬಿರುದುಗಳು ಬೇರೆ ಬೇರೆ ಅದಾವ. ಆ ರಾಕೇಶ್ ಶೆಟ್ಟಿಗೆ ಏನಾಗಿದಪ್ಪ ಅಂದ್ರೆ ಇವತ್ತು ಜೈಲು ಅಂತಕ್ಕಂಥದ್ದು ಕೈ ಬೀಸಿ ಕರೆದದ. ಇಲ್ಲಿ ಮೊದಲನೇದಾಗಿ ನಿಮಗೆ ಹೇಳ್ಬೇಕಂದ್ರ ಇವನಿಗೆ ಏಳು ವರ್ಷ ಜೈಲು ಶಿಕ್ಷೆ ಆಗಬೇಕು, ಅಥವಾ ಮೂರು ವರ್ಷ ಆಗಬೇಕು, ಅಥವಾ ಐದು ವರ್ಷ ಆಗ್ಬೇಕಂತ ಅಂತಕ್ಕಂಥದ್ದನ್ನ ನೀವು ಕಮೆಂಟ್ ಮುಖಾಂತರ ನನಗೆ ತಿಳಿಸ್ಬೇಕಾಗ್ತದೆ. ಇಲ್ಲಿವರೆಗೂ ಯಾರು ನನ್ನ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ನಿಮ್ಮ ಬುದ್ಧಿ ಮಾತುಗಳಿಗೆ ಕಮೆಂಟ್ ಬಾಕ್ಸ್ ಯಾವತ್ತೂ ಕೂಡ ಓಪನ್ ಇರ್ತದೆ. ಸದಾ ನಿಮಗೋಸ್ಕರ ನಾನು ವಿಡಿಯೋ ಮಾಡ್ತಾ ಇರ್ತೀನಂತ ಹೇಳ್ತಾ, ಇಲ್ಲಿ ಪವರ್ ಟಿವಿ ರಾಕೇಶ್ ಶೆಟ್ಟಿ ಏಳನೇ ವರ್ಷದ ಸಂಭ್ರಮದಲ್ಲಿ ಅದಾನೆ. ಏಳು ವರ್ಷ ಆಯ್ತತ್ತ. ಎದಕ್ಕ ಏಳು ವರ್ಷ ಯಾಕೆ ಆಯ್ತಪ್ಪ ಅಂದ್ರ, ಪವರ್ ಟಿವಿ ಪ್ರಾರಂಭ ಆಗಿ ಏಳು ವರ್ಷ ಪ್ರಾರಂಭ ಆಯಿತು. ಅದರ ವಾರ್ಷಿಕೋತ್ಸವವನ್ನ ಇವನ ಪ್ರಾರಂಭ ಮಾಡ್ತಾ ಇದ್ದಾನ. ಅಲ್ಲಿ ನ್ಯೂಸ್ ಚಾನೆಲ್ದಾಗ ಒಬ್ಬಳು ಆ್ಯಂಕರ್ ಕೂತಿದ್ದಾಳೆ. ಅವ್ರ ಹೆಸರು ಏನಪ್ಪಾ ಅಂದ್ರೆ ಸಿಂಧೂರ ಗಂಗಾಧರ ಅಂತಕ್ಕಂಥ ಆ ಹೆಣ್ಣು ಮಗಳು. ಆ ಮಹಾತಾಯಿ ಹಡ್ದವಾಗ ನಾನು ಹೇಳೋದು ಇಷ್ಟ ಅಲ್ಲ, ದಯವಿಟ್ಟು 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 ನೀನು ಆ ಪವರ್ ಟಿವಿ, ಆ ಟಾಯ್ಲೆಟ್ ಟಿವಿಯನ್ನ ಬಿಟ್ಟು ದಯವಿಟ್ಟು ಹೊರಗಡೆ ಬಾ ತಾಯಿ. ನಿನಗೆ ಬೇರೆ ಬೇರೆ ನಿನ್ನ ಪ್ರತಿಭೆ ನಿನ್ನ ಹತ್ರ ಇದ್ದಿದ್ದ ಆದ್ರೆ ನಿನಗೆ ಬೇರೆ ಅವಕಾಶಗಳು ಸಿಕ್ಕ ಸಿಗ್ತಾವ, ದಯವಿಟ್ಟು ಅಲ್ಲಿಂದ ಹೊರಗಡೆ ಬಾ ಅಂತಕ್ಕಂಥ ಮಾತನ್ನ ನಾನು ನಿನಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಪವರ್ ಟಿವಿ ರಾಕ್ಯ ಆ ಸಿಂಧೂರ ಗಂಗಾಧರ ಅಂತಕ್ಕಂಥ ಹೆಣ್ಮಗಳು ಏನು ಹೇಳ್ತಾಳಪ್ಪ ಅಂದ್ರೆ, ಏಳನೇ ವರ್ಷದ ಸಂಭ್ರಮದಲ್ಲಿ ಇಲ್ಲಿವರೆಗೂ ಕೂಡ ಯಾವುದೇ ನ್ಯೂಸ್ ಚಾನೆಲ್ ಕೂಡ ಮಾಡದೇ ಇರತಕ್ಕಂಥ ಸಾಧನೆಯನ್ನ ಈ ಪವರ್ ಟಿವಿ ಮಾಡ್ಯದ, ಸತ್ಯದ ಪರವಾಗಿ ಹೋರಾಟ ಮಾಡ್ಯದ. ಅದ್ರ ಜೊತೆಗೆ ಸತ್ಯದ ಪರವಾಗಿ ಹೋರಾಟ ಮಾಡಿದ್ದಕ್ಕಾಗಿ ಸುಪ್ರೀಂ ಕೋರ್ಟ್ ಅನ್ನ ಅಲೆದಾಡ್ತಕ್ಕಂಥ ಸಂದರ್ಭ ಈ ಪವರ್ ಟಿವಿಗೆ ಬಂದದ. ಈ ಪವರ್ ಟಿವಿಯ ಬೆಂಬ ಅಂದ್ರೆ ಈ ಪವರ್ ಟಿವಿಗೆ ಬೆನ್ನೆಲುಬು ಯಾರಾದ್ರೂ ಆಗಿದ್ರ, ಈ ಪವರ್ ಟಿವಿಯ ಯಶಸ್ಸಿಗೆ ಯಾರಾದ್ರೂ ಕಾರಣ ಆಗಿದ್ರ, ಈ ಪವರ್ ಟಿವಿ ಇಷ್ಟೊಂದು ಕರ್ನಾಟಕದಲ್ಲಿ ನಂಬರ್ ಒನ್ ಚಾನೆಲ್ ಆಗಬೇಕಾದ್ರೆ ಅದಕ್ಕೆ ಕಾರಣ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಎಂ ಡಿ ಆಗಿರ್ತಕ್ಕಂಥ ರಾಕೇಶ್ ಶೆಟ್ಟಿ ಅಂತಂದ ಅಲ್ಲಿ ಇಂಟ್ರೊಡಕ್ಷನ್ ಮಾಡಿಕೊಡ್ತಾರೆ. ಯಾರು? ಸಿಂಧೂರ್ ಗಂಗಾಧರ್ ಅವರು, ಹೆಣ್ಮಗಳು. ಆ ಹೆಣ್ಮಗಳದ್ದೇನು ತಪ್ಪಿಲ್ಲ, ಆ ಹೆಣ್ಮಗಳಿಗೆ ಮತ್ತೊಮ್ಮೆ ಹೇಳೋದೇನಪ್ಪ ಅಂದ್ರೆ ಆ ಚಾನಲನ್ನು ಬಿಟ್ಟು ಹೊರಗಡೆ ಬಾ. ಆದ್ರೆ ಈ ಪವರ್ ಟಿವಿ ರಾಕೇಶ್ ಶೆಟ್ಟಿಯ ಮೇಲೆ ಕೇಸ್ಗಳು ಬಿದ್ದ ಇವನು ಏನಾಗ್ಯಾನಂದ್ರೆ ಹರಾಮ್ ಕೋರ್ ನನ್ನ ಮಗ ಅಂದರಾಗಿಬಿಟ್ಟನ್ರಿ, ಅಂದರಾಗಿಬಿಟ್ಟಾನ ಇವನು. ಇವನೇನು ಇದ್ರು ನಿನ್ನ ಮುಂದೆ ಗಜಮಾನನ ಗಜ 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 ಗಜಮಾನ ಮಾಡಿಬಿಡೋದು ಇವನು. ಯಾಕಂದ್ರೆ ಇಷ್ಟೊಂದು ಖುಷಿ ವಿಚಾರಗಳು ಮೇಲಿಂದ ಮೇಲೆ ಬರ್ತಾ ಇರ್ಬೇಕಾದ್ರೆ ಸೌಜನ್ಯನ ಶಕ್ತಿ ಐತೋ ಇಲ್ಲೋ ಇಲ್ಲಿ? ಹೌದಲ್ಲ, ಸೌಜನ್ಯ ಶಕ್ತಿ ಇರಲೇಬೇಕಲ್ಲ. ಈ ನನ್ನ ಮಬ್ಬ ನನ್ನ ಮಗ ಇವ ಮಬ್ಬ ಹಡ್ಸಿ ಮಗ ಇವನು ಮೇನ್ ಸ್ಟ್ರೀಮ್ ಮೀಡಿಯಾ ಟಿವಿ ಚಾನಲ್ದಾಗ ಕುತ್ಕೊಂಡು ಹೆಣ್ಣು ಮಕ್ಕಳಿಗೆ ಅವಾಚ್ಯವಾದ ಶಬ್ದಗಳಿಂದ ಬೈತಾನ ಮಗ ಇವು. ಹೊಲಸು ಹೊಲಸು ಬೈತಾನ ಇವ. ಇವ್ ತಾಯಿಗೆ ಹುಟ್ಟ್ಯಾನೋ ನಾಯಿಗೆ ಹುಟ್ಟ್ಯಾನೋ ಗೊತ್ತಿಲ್ಲ ನನಗೆ. ನನಗನ್ಸೋ ಮಟ್ಟಿಗೆ ಇವು ಯಾರು ಹೆಣ್ಣು ಮಕ್ಕಳಿಗೆ ಹುಟ್ಟಿಲ್ಲ, ಇವು ಇವು ನಾಯಿಗೆ ಹುಟ್ಟ್ಯಾನ ಇವು. ಇವು ಮೊದಲನೇದಾಗಿ ಹೇಳ್ಬೇಕಂದ್ರೆ ಇವನೇನಾದ್ರೂ ತಾಯಿಗೆ ಹುಟ್ಟಿದ್ದಪ್ಪ ಅಂದ್ರೆ ಈ ರೀತಿ ಮಾಡ್ತಾ ಇರಲಿಲ್ಲ. ಅವನ ತಾಯಿ ಕಣ್ಣೀರು ಹಾಕ್ತಿರ್ಬೇಕು, ಎಂಥ ಮಗನಿಗೆ ಜನ್ಮ ಕೊಟ್ಟಿ ನಾನು ತಂದಿ ಮಬ್ಸುಳೆ ಮಗನ ಸಂಬಂಧ. ಇವನ್ ಚಾನಲ್ ಏನಪ್ಪಾ ಅಂದ್ರ ಇವನು ಮೊದಲನೇದಾಗಿ ಕಾಮಾಟಿಪುರದಲ್ಲಿ ಕಾಂಡಮ್ ಮಾರ್ತಾ ಇದ್ದ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತದ. ಅದು ಕೂಡ ಇವನ ಮೇಲೆ ಕೇಸ್ ಅದ, ಬಾಂಬೆನಾಗಿನ ಕೇಸ್ ಸಿಕ್ಕಾಪಟ್ಟೆ ಅದ ಇವನ ಮೇಲೆ. ಅದ್ರ ಜೊತೆಗೆ ಅದ್ರ ಜೊತೆಗೆ ಮೊದಲನೇದಾಗಿ ಇವನು ಒಬ್ಬ ಸಲಿಂಗ ಕಾಮಿ, ಸಲಿಂಗ ಕಾಮದ ಕೇಸ್ಗಳು ಕೂಡ ಇವನ ಮೇಲೆ ಅದಾವ. ಅದ್ರ ಜೊತೆಗೆ ಅದ್ರ ಜೊತೆಗೆ ಎಷ್ಟೋ ಹೆಣ್ಣು ಮಕ್ಕಳಿಗೆ ಧಮಕಿ ಹಾಕ್ಯಾನ, ಜೀವ ಬೆದರಿಕೆ ಕೊಟ್ಟಾನ ಇವನು, ಬಡ್ಡಿ ದಂಧೆ ಮಾಡ್ತಾನೆ ಇವನು. ಅದ್ರ ಜೊತೆಗೆ ಈ ಹಪ್ತಾ ವಸೂಲಿ ಅಂತ ಹೇಳ್ತಾರಲ್ಲ, ಹಪ್ತಾ ವಸೂಲಿಗಳನ್ನ ಮಾಡ್ತಾನೆ ಇವನು. ಮತ್ತು ಇವನಿಗೆ ಯಾರು ರೊಕ್ಕ ಕೊಡ್ತಾರಲ್ಲ ಅವ್ರ ಪರವಾಗಿ ಮಾತಾಡ್ತಾನ. ಬಡವ್ರ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿದೆ ಅಂದ್ರ ಅದನ್ನ ಇವ್ ಏನ್ ಹೇಳ್ತಾನಂದ್ರ ಮಬ್ಬ ಹಡ್ಸಿ ಮಗ ಇವ ಪವಿತ್ರವಾಗಿ ಸತ್ತಿದಾಳ, ಅಲ್ಲಿ ಇಂಟರ್ ಕೋರ್ಸ್ ಆಗಿಲ್ಲ. ಈಗ ನಿನ್ನ ಇಂಟರ್ ಕೋರ್ಸ್ ಮಾಡ್ತಾರೆ ಇಲ್ಲ ಹೇಳ್ರಿ ಸ್ಟೇಷನ್ಯಾಗ, ಇನ್ನು ನಿನಗೆ ಇಂಟರ್ ಕೋರ್ಸ್ ಮಾಡ್ತಾರ. ಮತ್ತೆ ನಿನ್ನ ಅಂತ ನಾಲಾಯಕ್ ಬದ್ಮಾಶ್ ಹಡ್ಸಿ ನನ್ನ ಮಗ ಕರ್ನಾಟಕದಲ್ಲಿ ಏನು ಹುಟ್ಟಿದಾನಲ್ಲ, ಇದು ಮೊದಲನೇದಾಗಿ ದೊಡ್ಡ ತಪ್ಪಿದು. ನೀನು ಹುಟ್ಟಬಾರ್ದಿತ್ತು ನಮ್ಮ ನಮ್ಮ ರಾಜ್ಯದಲ್ಲಿ, ನೀನು ಹುಟ್ಟಬಾರ್ದಿತ್ತು, ಹುಟ್ಟಿ ತಪ್ಪು ಮಾಡಿದಿ. ಸೊ ಇವನ ಮೇಲೆ ಇಂಥವೆಲ್ಲ ಕೇಸುಗಳು ಏನಪ್ಪಾ ಅಂದ್ರೆ ಇವನ ಮೇಲೆ ಇರೋದ್ರಿಂದ ಇವು ಯಾರ ಅತಿಥಿ ಆಗ್ಯಾನಪ್ಪ ಅಂದ್ರೆ ಇವತ್ತು ಪೊಲೀಸರ ಅತಿಥಿ ಆಗಿಬಿಟ್ಟಿದಾನ. ಹಾಗಾದರೆ ಈ ನನ್ನ ಮಗನಿಗೆ ಎಷ್ಟು ವರ್ಷ ಶಿಕ್ಷೆ ಆಗಬೇಕು? ಯಾಕಂದ್ರೆ ಸಮೀರ್ ಎಮ್ಡಿ ಅಂತಕ್ಕಂಥವನಾಗಿರ್ಬೋದು, ಆಮೇಲೆ ಮಟ್ಟಣ್ಣವ್ರ ಸರ್ ಆಗಿರ್ಬೋದು, ತಿಮ್ಮರೊಡ್ಡಿ ಅವರಾಗಿರ್ಬೋದು. ಇವನು ಸಮೀರ್ ಎಮ್ಡಿ ಅವರ ತಾಯಿಗೆ ಎಷ್ಟೊಂದು ಅಶ್ಲೀಲವಾಗಿ ಮಾತಾಡ್ಯಾನಂದ್ರೆ ಆ ಅಶ್ಲೀಲ ಪದಗಳನ್ನು ಯಾವುದೇ ಒಬ್ಬ ಮೇನ್ ಸ್ಟ್ರೀಮ್ ಮೀಡಿಯಾದವನಾಗಿರ್ಬೋದು ಅಥವಾ ಯಾವ್ದು ಯಾವುದೇ ಒಬ್ಬ ವ್ಯಕ್ತಿ ಇಲ್ಲಿವರೆಗೂ ಕೂಡ ಮಾತನಾಡಿದ್ದನ್ನು ನಾನು ಕೇಳೇ ಇಲ್ಲ. ಅಷ್ಟೊಂದು ಹೊಲಸಾಗಿ, ಅಷ್ಟೊಂದು ಗಲೀಜಾಗಿ, ಒಂದು ಹೆಣ್ಣಿಗೆ ಬೆಲೆ ಇಲ್ಲದವ್ರ ಥರ ಅವಳನ್ನು ರೋಡ್ ಮೇಲೆ ತಂದು ನಿಲ್ಲಿಸಿದ್ದ ವ್ಯಕ್ತಿ ಯಾರಾದರೂ ಇದ್ರೆ ಅದು ಈ power T V, toilet T V Rakesh Shetty. ಮಟ್ಟನ್ನವರಿಗೆ ಏನು ಹೇಳ್ತಾನಪ್ಪ ಅಂದ್ರೆ ಇವನೊಬ್ಬ ಸಲಿಂಗ ಕಾಮಿ ಅದಾನ, ಇವನ ಹತ್ರ ಇದ್ದವ್ರನ್ನು ಕೂಡ ಈ ಮಟ್ಟನ್ನವರ್ ಬಿಟ್ಟಿಲ್ಲ, ಅವ್ರ ಮೇಲೆ ಲೈಂಗಿಕ ಕಿರುಕುಳವನ್ನ ಕೊಟ್ಟಿದ್ದಾನಂತಂದ ಮೇನ್ ಸ್ಟ್ರೀಮ್ ಮೀಡಿಯಾದಾಗ ಕುತ್ಕೊಂಡು ಹೇಳ್ತಾನಂದ್ರೆ ಈ ನನ್ನ ಮಗನ ಮೆಟ್ಟು ತೊಗೊಂಡು ಹೊಡಿಬೇಕೋ ಏನು ಮೆಟ್ಟು ತೊಗೊಂಡು ಮುಕ್ಕುಳೆ ಹಾಕಬೇಕು ಅನ್ನೋದು ಗೊತ್ತಿಲ್ಲ ನಮಗೆ.
ಇಂಥ ಹಲಕಟ್ಟು ಬದ್ಮಾಶ ನಾಲಾಯಕ ನನ್ನ ಮಗನ್ನ ಇವನು ಚಾನಲನ್ನು ಯಾರು ನೋಡ್ತಾರಲ್ಲ, ಇವನು ಚಾನಲನ್ನು ಯಾರು ನೋಡ್ತಾರಲ್ಲ ಟಿ ವ್ಯಾಗ ಕುತ್ಕೊಂಡ ಅವ್ರು ದಯವಿಟ್ಟು ನನ್ನ ಚಾನಲ್ ಮಾತ್ರ ನೋಡಕ್ಕೆ ಹೋಗ್ಬೇಡ್ರಿ. ಏನೂ ಅವಶ್ಯಕತೆ ಇಲ್ಲ ನಮ್ಗೆ, ಏನೇನೂ ಅವಶ್ಯಕತೆ ಇಲ್ಲ. ಆ ಮಬ್ಬ ಹಡ್ಸಿ ಮಗ ಅಂತ ಅವ ಕಮೆಂಟ್ ಬಾಕ್ಸ್ ಓಪನ್ ಯಾವತ್ತೂ ಮಾಡಂಗಿಲ್ಲ. ಕಮೆಂಟ್ ಬಾಕ್ಸ್ ಜರ ಓಪನ್ ಇರ್ತಿತ್ತಂದ್ರ ಒಂದು ದೇವ್ರಾನಿ ಹೇಳ್ತೇನ್ರಿ, ದೇವ್ರಾನಿ ಹೇಳ್ತೇನೆ ನಿಮಗ, ನಮ್ಮ ಉತ್ತರ ಕರ್ನಾಟಕದವ್ರು ಇಟ್ಟು ಕೆಟ್ಟ ಬೇಯ್ತಿದ್ರಲ್ಲ, ಅವನ್ ಜೀವನದಾಗ ಜೀವನದಾಗ ಸತ್ರು ಅವನಿಗೆ ನೆಮ್ಮದಿ ಸಿಕ್ಕಿರಬಾರ್ದು, ಹಂಗೆ ಬೈತಿದ್ರ ಅವನಿಗೆ. ಈ ಪವರ್ ಟಿವಿ, ಈ ರಾಕೇಶ್ ಶೆಟ್ಟಿ ಏಳನೇ ವರ್ಷದ ಸಂಭ್ರಮವನ್ನು ಮಾಡ್ಕೊಳಕದಾನ. ಏಳನೇ ವರ್ಷದ ನಾನು ಪ್ರಜ್ವಲ್ ರೇವಣ್ಣಗೆ ಶಿಕ್ಷೆ ಕೊಡ್ಸಿ, ಏ ನಿನ್ ಕಿಂಚಗಡಿ ಒಂದು ಲಾಟ್ ಅಂತ ಕೊಡ್ತೇನೆ ನೋಡು. ಪ್ರಜ್ವಲ್ ರೇವಣ್ಣಗೆ ನೀ ಕೊಟ್ಟಿಲ್ಲ, ಅವನು ತಪ್ಪು ಮಾಡ್ಯಾನ, ನ್ಯಾಯಾಂಗ ವ್ಯವಸ್ಥೆ ಅವನಿಗೆ ಶಿಕ್ಷೆ ಕೊಟ್ಟದ, ಕಿರುಕುಳವನ್ನ ಅನುಭವಿಸಿರ್ತಕ್ಕಂಥ ಹೆಣ್ಮಗಳು ಕೇಸ್ ಕೊಟ್ಟಿದ್ದಾಳೆ. ನಿಂದೇನ್ಲೆ ನಡಕ ಏನು ಎಬಿಸಿ ಬಾಯ ಕೊಡೋನು? ಸ್ಟಿಂಗ್ ಆಪರೇಷನ್ ಕಿಂಗ್ ಅಂತ ಇವ. ಯಾವ ಸ್ಟಿಂಗ್? ಏಯ್ ನಿನ್ ನಿನ್ ಎರಡು ಹುಟ್ಟಿ ಜಸ್ಟ್ ನೋಡಿ ನಿಂದು ಸ್ಟಿಂಗ್ ಆಪರೇಷನ್ ಕಿಂಗ್ ಅಂತ ಇವ. ನಿನ್ನ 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 ಹಾಸ್ತೇನೆ ನಿನ್ನ ನೋಡಕ್ಕೆ ನಿನ್ನ ಜರ ನಿನ್ನ ಇಡೀ ನಿನ್ನ ಕರ್ನಾಟಕ ನಿನ್ನ ಬಾಯಾಗಿಂದ ಹುಚ್ಚು ಹೋಯ್ತಿತ್ತು ನೋಡಕ್ಕೆ, ಕಿವ್ಯಾಗಿಂದ ಹೊರಗೆ ಬೀಳ್ಬೇಕು ಬಾಯಾಗ ಹುಚ್ಚು ಹೋದ್ರೆ. ಸ್ಟಿಂಗ್ ಆಪರೇಷನ್ ಕಿಂಗ್ ಅಂತ ಇವ. ಒಂದು ಸೌಜನ್ಯ ಹೆಣ್ಣು ಮಗಳಿಗೆ ಅತ್ಯಾಚಾರ ಆಗಿ ಹದಿಮೂರು ವರ್ಷ ಕಳೆದರೂ ಕೂಡ ಅವಳು ಪರವಾಗಿ ಒಂದೇ ಒಂದು ಮಾತನ್ನ ಮಾತನಾಡದಿರ್ತಕ್ಕಂಥ ರಾಕೇಶ್ ಶೆಟ್ಟಿ ಸ್ಟಿಂಗ್ ಆಪರೇಷನ್ ಕಿಂಗ್ ಅಂತ ಇವನು. ಮಾ ಬಡಿಸಿ ಮಗ ಇಲ್ಲ ಅವ. ಇವಂಗ ಏಳು ವರ್ಷ ಅಲ್ಲ, ನನಗನ್ಸೋ ಮಟ್ಟಿಗೆ ಇವನಿಗೆ ಶಿಕ್ಷೆ ಆಗ್ಬಾರ್ದು ರೀ, ಇವನಿಗೆ ಶಿಕ್ಷೆ ಆಗಬಾರ್ದು. ಇವನಿಗೆ ಕರ್ನಾಟಕ ಜನತೆಯ ಹೆಣ್ಣು ಮಕ್ಕಳ ಕೈಯಲ್ಲಿ ಇವನನ್ನು ಕೊಡಬೇಕು. ಬಾಟಾ, ಪ್ಯಾರಾಗೋನ್, ಆಮೇಲೆ ಇವು ಮೆಟ್ಟ, ಹಾಂ ಹರ್ಕ ಚಪ್ಪಲ್ಲ, ಹಾಂ ಆಮೇಲೆ ಲೂನಾರ್ಸ್, ಇವು ಯಾವ್ಯಾವ ಏನು ಚಪ್ಪಲ್ಗಳು ಅದಾವ್ರಲ್ಲ, ಇವೆಲ್ಲ ಚಪ್ಪಲ್ಗಳು ತೊಗೊಂಡು ಇವನನ್ನು ಲಾಡ್ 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 ದಿವಸ ಬಡಿಬೇಕು ಇವನನ್ನು. ಹಿಂಗೆ ಬಡಿಬೇಕಲ್ಲ, ನನ್ನ ಜೀವನದಾಗ ನಾ ಏನು ಮಾಡಿ ಏನು ಆಯ್ತು ಅನ್ ಅನ್ಕೊಳ್ಬೇಕು ಅವ್ನು. ಸೌಜನ್ಯಳಿಗೆ ಇಂಟರ್ ಕೋರ್ಸ್ ಆಗಿಲ್ಲ, ಪವಿತ್ರವಾಗಿ ಸತ್ತಿದ ಅಂತಂದು ಮಾತಾಡ್ತೀಯ. ಸೌಜನ್ಯಳ ತಾಯಿಗೆ ಅಶ್ಲೀಲವಾದ ಶಬ್ದಗಳನ್ನ ಉಪಯೋಗ ಮಾಡ್ತೀಯ. ಆ ಮಹಾತಾಯಿ ತನ್ನ ಮಗಳನ್ನ ಕಳ್ಕೊಂಡಿದ್ದಾಳ, ಅವಳಿಗೆ ಕೆಟ್ಟ ಕೆಟ್ಟ ಶಬ್ದಗಳನ್ನ ಬೇಯ್ತಿದ್ದೆ ಅಂದ್ರೆ ರಾಕೇಶ್ ಶೆಟ್ಟಿ ನೀ ನಾಯಿ ಹುಟ್ಟಿದಿಲ್ಲ, ನೀನ ನಾಯಿ ಹುಟ್ಟಿದಿ. ನನ್ನ ಕೈಯಾಗ ನೀ ಸಿಕ್ಕಂದ್ರ ನೀ ದುನಿಯಾ ಮಾಡ್ಕ ನನಗೆ, ಖರೆ ನಾನು ನಿನ್ನ ಬಾಯಾಗ ಹುಚ್ಚು ಹೊಯೋ ಮಠ, ನಿನ್ನ ಬಾಯಾಗ ಹುಚ್ಚು ಹೊಯೋ ಮಠ ನನಗೆ ಸಮಾಧಾನ ಆಗಿಲ್ಲ. ಯಾಕೇಳಿ ನೀ ಕರ್ನಾಟಕದ ಹೆಣ್ಣು ಮಕ್ಕಳಿಗೆ ಅಷ್ಟೊಂದು ಅಶ್ಲೀಲವಾಗಿ ಬೈದಿದ್ದಿ. ಮ ಬಡ್ಸಿ ಮಗನೇ, ನಿನಗ ಶಿಕ್ಷೆ ಆಗೇ ಆಗ್ತದ. ಶಿಕ್ಷೆ ಆಗ್ಲಿಲ್ಲ ಅಂದ್ರೂ ಏನಾಯ್ತು, ಹುಚ್ಚು ಹೊಯ್ಯಾಕ ನಾವು ರೆಡಿ ಇದೇವು, ಬಾ ಹೊರಗೆ, ನಿನ್ನ ದಳ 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 ಹುಚ್ಚು ಹೋಯ್ತು ಮಗನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯತೆ.